ತಗೋ.
ಏಯ್, ಎಂತ ಎಷ್ಟೊಂದು ಮುಳ್ಳು ಚುಚ್ಚಲ್ಲನಾ?
ನೀ ಎಂತ ಈ ಮುಳ್ಮೆ ಮಲಗ್ತೀಯನ? ಹಾಂ, ಏ ಭಾಳ ನಂಚು ಮುಳ್ಳಿದು. ಈ ಮುಳ್ಳು ಹಾಕಿದ್ರೆ ಪ್ರಾಣಿಗಳು ಬರೋಕ್ಕಾಗೋದಿಲ್ಲ, ಮನುಷ್ಯರು ಬರೋಕ್ಕಾಗೋದಿಲ್ಲ.
ವರದ, ಮೊನ್ನೆ ನಿನ್ ಕಪಾಲಕ್ಕೆ ಹೊಡೆದ್ನಲ್ಲ ಅವ ದಾರಿಯಲ್ಲಿ ಸಿಕ್ಕಿದ್ದ.
ಹ್ಮ್
ಎಂತ ಆಗಿತ್ತಿದ್ದೀರೋ ಅಂತ ಕೇಳಿದೆ. ನಿಧಿ ಆಗಿತ್ತಾ ಇದ್ವಿ ಬಂದ್ಬಿಡು ಅಂದ.
ಏಯ್, ಎಂತ ನಿಧಿಯ? ಸುಮ್ಮನೆ ಕೆಲಸ ಮಾಡ.
ಅಲ್ಲ, ಆದ್ರೂ ನಿನ್ ಕಪಾಲಕ್ಕೆ ಹೊಡೆದಿದ್ದು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತಾ. ಸಂಜೆ ನಾನೇನಾದ್ರೂ ಬಿಟ್ಕೊಂಡಾಗ ನಂಗೆ ಸಿಕ್ಕಿದ್ರೆ ಒಂದ್ ನಾಲ್ಕು ಬಡಿಗೆ ಹಾಕ್ತೀನಿ ನೋಡು ಅವನಿಗೆ.
ನೋಡೋ, ನಂಗೆ ಸಿಟ್ಟು ಬರ್ಸ್ಬೇಡ. ಮೊದಲೇ ಒಂದು ಕೇಸ್ ಆಗಿದೆ, ಕೆಲಸ ಮಾಡ.
ಸುಮ್ಮನಿರ.
ಅಡೆ ಮಾಡ.
ಸಿಕ್ಕರೆ ನಾಲ್ಕು ಹೊಡೆದೇ ಬಿಡು ನೋಡುವ. ಅಲ್ಲೇನ ವರದ?
ಹ್ಮ್ ಹ್ಮ್.
ಇದು ನಮ್ಮ ವಂಶದ ಅಸ್ತಿತ್ವದ ಪ್ರಶ್ನೆ. ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಎಂತ ಬೇಕಾದ್ರೂ ಮಾಡ್ತೆ. ಏಯ್, ತಯಾರಿ ಮಾಡ್ರ, ಓಡಿಸೇ ಬಿಡೋಣ ಅವ್ರನ್ನ.